ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಯುಗಾದಿ ಹಬ್ಬದ ಎಲ್ರಿಗೂ ಶುಭಾಶಯಗಳು. ನೋಡಿ, ಮನೆ ಮುಂದೆ ರಂಗೋಲಿ, ನನ್ನ ಮಕ್ಕಳು ಈ ರೀತಿ ರೆಡಿಯಾಗಿದ್ದಾರೆ. ಈ ರೀತಿ ತೋರಣ ಇದೆ, ಮಾವಿನ ತೋರಣ. ನಮ್ಮ ಮನೆ ರಾತ್ರಿನೇ ಪೋಣಿಸಿ ಇಟ್ಟಿದ್ವಿ, ರಾತ್ರಿನೇ ಕಟ್ಟಿದ್ದೀವಿ, ಎಲ್ಲ ಅಡಿದೀವಿ, ಎಲ್ಲ ಪೂಜೆ ನಡೀತಾ ಇದೆ. ನಮ್ಮ ತಮ್ಮ ಪೂಜೆ ಮಾಡ್ತಾ ಇದ್ದಾನೆ. ಒಲೆಗೆ ಇಲ್ಲೆಲ್ಲ ಅಡುಗೆ ಎಡಿಗೆ ರೆಡಿ ಮಾಡ್ತಾಯಿದ್ದೆ ನಮ್ಮಮ್ಮ. ರೈಸ್ ಇಟ್ಟಿದ್ದೆ. ಈ ಕಡೆ ಶಾವಿಗೆ ಬೇಯಿಸೋಕ್ಕೆ ಎಡೆ ಮಾಡೋಕ್ಕೆ ಪಾನಕ ರೆಡಿ ಮಾಡಿದೆ. ಇಲ್ಲಿ ಬೇವು ರೆಡಿಯಾಗಿದೆ. ಬೇವು ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಕೆಲಸನೇ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಇನ್ಯಾವಾಗಲಾದರೂ ಮಾಡಿದರೆ ನಿಮ್ಗೆ ತೋರಿಸ್ತೀನಿ ನಾವು ಯಾವ ರೀತಿ ಮಾಡ್ತೀವಿ ಅಂತಂದೇಳಿ. ಗೋಧಿ ಹಿಟ್ಟಲ್ಲೇ ಮಾಡಿದ್ದು ನಾವು, ಇದು ಹುರ್ಕಡ್ಲಿ ಹಿಟ್ಟಲ್ಲಿ ಮಾಡಿದ್ದು. ರಂಗೋಲಿ ನಮ್ಮ ಮನೆ ಮುಂದೆ ಈ ರೀತಿ ಇತ್ತು. ನನ್ನ ಮಕ್ಕಳು ಸ್ನಾನ ಮಾಡಿಸಿ, ನಾನೆಲ್ಲ ಪಾತ್ರೆ ಬಟ್ಟೆ ಎಲ್ಲ ಮಾಡಿ ಅವ್ರನ್ನೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನಂದು ಇಷ್ಟೊತ್ತಾಯಿತು ವೀಡಿಯೋ ಹಂಗಾಗಿ ನಮ್ಮ ತಾಯಿಯವರು ಇದು ಬೇವು ಮಾಡ್ತಾಯಿದ್ರು ಅವ್ರು ಒಳಗಡೆ. ಅದೇ ಸ್ವಲ್ಪ ಲೇಟ್ ಆಗಿಬಿಡ್ತು. ನಾವು ಅವತ್ತಿನ ದಿನವೇ ಸ್ನಾನ ಮಾಡಿ ಅವತ್ತಿನ ದಿನವೇ ಮಾಡ್ತೀವಿ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಈ ರೀತಿ ನಮ್ಮದು ಡೇ ಇತ್ತು ನಮ್ದು ಇವತ್ತು. ಏನೇನಾಗುತ್ತೆ, ನಾವೇನೆಲ್ಲ ಸ್ವೀಟ್ ಮಾಡಿದ್ದೀವಿ, ಏನು ಮಾಡಿದ್ದೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬೇವು ಬೆಲ್ಲದ ಎಲ್ಲರೂ ಸಿಹಿ ಕಹಿನೂ ಎಲ್ಲ ಎರಡು ಸಮ ಪ್ರಮಾಣದಲ್ಲಿ ಇರಲಿ, ಈ ವರ್ಷ ಎಲ್ರಿಗೂ ಶುಭವಾಗಲಿ ಅಂತ ಕೇಳ್ಕೊತೀನಿ. ಇಲ್ಲಿ ರೈಸು ಮತ್ತು ಇದನ್ನು ಇಟ್ಟಿದೆ ನಮ್ಮಮ್ಮ. ಇಲ್ಲಿ ನಮ್ಮ ತಮ್ಮ ಪೂಜೆ ಮಾಡ್ತಾ ಇದ್ದಾನೆ. ಪೂಜೆ ಆಲ್ರೆಡಿ ಆಯಿತು, ಪೂಜೆ ಆಯಿತು, ಪೂಜೆ ಎಲ್ಲ ಆಯಿತು ನೋಡಿ. ಈಗ ಬೇವು ರೆಡಿ ಮಾಡಿದ್ದಾರೆ ನಮ್ಮ ತಾಯಿಯವರು. ಅದಕ್ಕೆ ಹುರ್ಗಡ್ಲೆ, ಬೆಲ್ಲ ಎಲ್ಲ ಹಾಕಿ, ಹೂವು, ಬೇವಿನ ಹೂವು, ಮಾವಿಂದು ಎಲ್ಲ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿದ್ದಾರೆ. ಶಾವಿಗೆ ನಮ್ಮ ಮನೆಯಲ್ಲಿ ತಿಂಡಿ ಏನೇ ಮಧ್ಯಾಹ್ನ ಊಟಕ್ಕೆ ರೈಸು ಮತ್ತು ಮಾವಿನಕಾಯಿ ಪಲ್ಯ ಮತ್ತು ಸೊಂಡಿ ಇವಿಷ್ಟನ್ನು ಮಾಡಿ ರೆಡಿ ಮಾಡಿದ್ದಾರೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್, ಸಿ you.